ಪದ್ಮಾಸನದಲ್ಲಿ ಕುಳಿತು ಪದ್ಮಾಕರ ಹೃದಯದಿ ವಿಕಸಿತ ಮುಖದಿಂದಂ ಪದ್ಮಾಕ್ಷ ಪೂಜಿತ ಪದ ಪದ್ಮವನು ಆನಂದಂ ಕಂಡು ಸುಖಿಯಾದ ಪೆನೋ. ಪದ್ಮಾಸನದಲ್ಲಿ ಕುಳಿತು ಪದ್ಮಾಕರ ಹೃದಯದಿ ವಿಕಸಿತ ಮುಖದಿಂದಂ ಪದ್ಮಾಕ್ಷ ಪೂಜಿತ ಪದ ಪದ್ಮವನು ಆನೆಂದು ಕಂಡು ಸುಖಿಯಾದ ಪೆನೋ. ಪದ್ಮಾಸನದಲ್ಲಿ pranayama ಯೋಗದ ಪೂರ್ಣ ಫಲಕ್ಕೆ ಇದು ಶ್ರೇಷ್ಠ ಸಂಯೋಗ. pranayama ದ ಪದ್ಧತಿ ಅನೇಕ. ಅಭ್ಯಾಸಕ್ರಮ ಗುರುಗಳಿಂದ ಕಲಿಯಬೇಕು. ಎಷ್ಟು ನಿಮಿಷ ಅಭ್ಯಾಸ ಅವರವರ ಆರೋಗ್ಯ ವಯಸ್ಸಿಗೆ ತಕ್ಕಂತೆ ಅಭ್ಯಾಸ ಮಾಡಬೇಕು. ಪದ್ಮಾಸನದಲ್ಲಿ ದೇಹ ಸ್ಥಿರ, ಮನಸ್ಸು ಶಾಂತ, ಉಸಿರಾಟ ಸರಳ. ಅಭ್ಯಾಸ ಕ್ರಮ: ಹಾಸು ಹಾಸಿಕೊಂಡು ಆರಾಮವಾಗಿ ಕುಳಿತುಕೊಳ್ಳಬೇಕು. ಬೆನ್ನು ನೇರ, ಕಾಲು ಮೂಳೆ ನೋವು ಇರುವವರು ಮಾಡಬೇಡಿ. ದೇಹ ಅಲುಗಾಡದೆ ಸ್ಥಿರ ಇರುವುದರಿಂದ ಉಸಿರು ಸರಳ, ಆಳ. ನಾಡಿಶೋಧನ ಇಂತಹ ಸರಳ ಉಸಿರಾಟವನ್ನು ಅಭ್ಯಾಸ ಮಾಡಬಹುದು. ನಮ್ಮ ಉಸಿರನ್ನು ಎರಡು ಹೊರಳೆಗಳಿಂದ ನಿಧಾನವಾಗಿ ಎರಡು ಸೆಕೆಂಡ್ಗಳ ಕಾಲ ಗಾಳಿಯನ್ನು ಒಳಗೆ ತೆಗೆದುಕೊಳ್ಳಬೇಕು. ನಂತರ ಎರಡು ಸೆಕೆಂಡ್ಗಳ ಕಾಲ ಉಸಿರನ್ನು ಹೊರಗೆ ಬಿಡಬೇಕು. ಹೀಗೆ ಆರು ಸಲ ಅಭ್ಯಾಸ ಮಾಡಬೇಕು. ಇದು ಇಷ್ಟವಾದರೆ ಹನ್ನೆರಡು ಸಲ ಅಭ್ಯಾಸ ಮಾಡಬೇಕು. ನಿಧಾನವಾಗಿ ಎರಡು ಸೆಕೆಂಡ್ಗಳ ಕಾಲ ಉಸಿರನ್ನು ಒಳಗೆ ತೆಗೆದುಕೊಳ್ಳುವುದು, ನಿಧಾನವಾಗಿ ಎರಡು ಸೆಕೆಂಡ್ಗಳ ಕಾಲ ಉಸಿರನ್ನು ಹೊರಗೆ ಬಿಡುವುದು. ಇಲ್ಲಿ ಕುಂಭಕದ ಉಸಿರಾಟ ಇಲ್ಲ. ನಂತರ ವಿಶ್ರಾಂತಿ ಪಡೆಯಬೇಕು. ಇಷ್ಟ ಎನಿಸಿದರೆ ಮತ್ತೆ ಆರು ಉಸಿರಾಟಗಳನ್ನು ಅಭ್ಯಾಸ ಮಾಡಿ. ಈಗ ಒಂದು ತಿಳುವಳಿಕೆ. ಇದುವರೆಗೆ ಅಭ್ಯಾಸ ಮಾಡಿದುದರಿಂದ Padmasana ಹಾಕಿದ ಕಾಲುಗಳನ್ನು ತೆರೆಯಿರಿ, ಆರಾಮವಾಗಿ ಕುಳಿತುಕೊಳ್ಳಿ. ಐದು ನಿಮಿಷ ವಿಶ್ರಾಂತಿಯನ್ನು ಪಡೆಯಿರಿ. ಮತ್ತೆ ಇಷ್ಟ ಎನಿಸಿದರೆ ಪದ್ಮಾಸನವನ್ನು ಮುಂದುವರಿಸಬಹುದು. ಮುಂದುವರಿಸುವ ಕಾಲಕ್ಕೆ ಮತ್ತೆ ಆರು ಉಸಿರಾಟಗಳನ್ನು ಅಭ್ಯಾಸ ಮಾಡಿ, ನಂತರ ಹನ್ನೆರಡು ಉಸಿರಾಟಗಳನ್ನು ಅಭ್ಯಾಸ ಮಾಡಿ. ಇಷ್ಟು ಅಭ್ಯಾಸ ಮಾಡಿದ ಮೇಲೆ ಅದರ ಪರಿಣಾಮ ಫಲಗಳು ಏನು ಸಿಗುತ್ತದೆ? ಹೃದಯದ ಬಡಿತ ಸಮತೋಲನವಾಗುತ್ತದೆ, ರಕ್ತದ ಒತ್ತಡ ಸಾಮಾನ್ಯ ಸ್ಥಿತಿಗೆ ಬರುತ್ತದೆ. ಮನಸ್ಸಿನಲ್ಲಿ ಆತಂಕ, ಕೋಪ, ಅಶಾಂತಿ ದೂರವಾಗುತ್ತದೆ. ಮನಸ್ಸು ಶಾಂತ, ಚಿಂತನೆ ಖಚಿತ, ಸ್ಪಷ್ಟ. ಇಡ ಪಿಂಗಳ ಸಮತೋಲನವಾಗುತ್ತವೆ ಈ ನಾಡಿಗಳು. ಸುಷುಮ್ನ ನಾಡಿಗೆ ಅನುಕೂಲ, ಬಲ ಹೆಚ್ಚುತ್ತದೆ. pranayama ದ ಫಲ ಪದ್ಮಾಸನದಲ್ಲಿ ಎರಡು ಪಟ್ಟು ಹೆಚ್ಚು. ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚುತ್ತದೆ. ಲಂಗ್ಸ್ಗಳು ಬಲವಾಗುತ್ತವೆ. ಆರೋಗ್ಯದ ಸ್ಥಿತಿ ಶ್ವಾಸಕೋಶಕ್ಕೆ ಹೆಚ್ಚುತ್ತದೆ. ದಣಿವು ಕಡಿಮೆಯಾಗುತ್ತದೆ. ಆಯುಷ್ಯವು ದೀರ್ಘವಾಗುತ್ತದೆ, ಎಂದರೆ ಆಯುಷ್ಯ ಹೆಚ್ಚುತ್ತದೆ. ಇದು pranayama ದ ಫಲ. pranayama ದಿಂದ ಧ್ಯಾನ ಸರಳವಾಗುತ್ತದೆ, ಸುಲಭವಾಗುತ್ತದೆ. ಅಲ್ಲಮ ಪ್ರಭುದೇವರಲ್ಲಿ pranayama ಪದ್ಮಾಸನದಲ್ಲಿ ಒಳನೋಟ ಹೆಚ್ಚುತ್ತದೆ. ಅಕ್ಕ ಮಹಾದೇವಿಯವರ ಪದ್ಮಾಸನದ pranayama ದಲ್ಲಿ ಶಿವಾನುಭಾವದ ಅಂತರ್ದೃಷ್ಟಿ ಹೆಚ್ಚುತ್ತದೆ. ಹೀಗೆ pranayama ದ ಫಲ ಅಮೋಘ, ಆರೋಗ್ಯಕ್ಕೆ ಉತ್ತಮ, ಶ್ರೇಷ್ಠ. ಆರಂಭದಲ್ಲಿ ಪದ್ಮಾಸನದಲ್ಲಿ ಕುಳಿತುಂ ಎನ್ನುವ ಹಾಡನ್ನು ಹಾಡಲಾಯಿತು. ಇದು ಚಾಲುಕ್ಯ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನ ದಂಡನಾಯಕ ಭಕ್ತಿ ಭಂಡಾರಿಯಾದ ಪ್ರಧಾನಮಂತ್ರಿ ಕೇಶಿರಾಜರ ಕಂದಪದ್ಯ. ಅವರು ಇದ್ದುದು ಹನ್ನೊಂದನೇ ಶತಮಾನದ ಉತ್ತರಾರ್ಧ, ಹನ್ನೆರಡನೇ ಶತಮಾನದ ಆರಂಭದ ಕಾಲ. ಪರಮೇಶ್ವರನನ್ನು ಉಪಾಸನೆ ಮಾಡಿ ಪೂಜಿಸುವ ಕಾಲಕ್ಕೆ ಪದ್ಮಾಸನದಲ್ಲಿ ಕುಳಿತುಕೊಂಡು ಪದ್ಮಾಕರನಾಗಿರುವ ಪರಮೇಶ್ವರನೇ, ವಿಕಸಿತ ಮುಖ ಅರವಿಂದವನ್ನು ಪಡೆದಿರುವ ಪರಮೇಶ್ವರನೇ, ಪದ್ಮಾಕ್ಷ ಕಣ್ಣುಳ್ಳವನೇ, ಪದ್ಮದಂತಹ ಪಾದಗಳಲ್ಲಿ ಪೂ ಪಾದಗಳಿಂದ ಇರುವ ನೀನು ಭಕ್ತರಿಂದ ಪೂಜಿಸಿಕೊಳ್ಳುವವನೇ, ಕಮಲದ ಕಣ್ಣುಳ್ಳವನು, ಕಮಲದ ಮುಖ ಸ್ವರೂಪನೂ ಆಗಿರುವ ಪರಮೇಶ್ವರನೇ ಅನುಗ್ರಹಿಸು. ಪದ್ಮಾಸನದ pranayama ದಿಂದ ನಮ್ಮ ಮುಖದಲ್ಲಿ ಪ್ರಸನ್ನತೆ, ಆನಂದ, ಸಂತೋಷ ಹೆಚ್ಚುತ್ತದೆ, ಆರೋಗ್ಯವು ಉತ್ತಮವಾಗುತ್ತದೆ. ಆದ ಕಾರಣ ಪದ್ಮಾಸನವನ್ನು pranayama ದ ಜೊತೆಗೆ ಧ್ಯಾನ ಮಾಡುವ ಕಾಲಕ್ಕೆ ಅಭ್ಯಾಸ ಮಾಡಬಹುದು. ಯಾರಿಗೆ Padmasana ಹಾಕಲು ಬರುವುದಿಲ್ಲ ಅಂತಹವರು ಅರ್ಧ ಪದ್ಮಾಸನವನ್ನು ಹಾಕಿ ಅಭ್ಯಾಸವನ್ನು ಮಾಡಬಹುದು. ಈ ವಿಡಿಯೋ ಇತರರಿಗೆ ಹಂಚಿ ಸಬ್ಸ್ಕ್ರೈಬ್ ಮಾಡಿ.